Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 75ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನಕಾರರು ಗಣರಾಜ ಕುಂಬ್ಳೆ.
ಮುದ್ದಣನು ಮನೋರಮೆಗೆ ಸುಬಾಹು ತನಯನಾದಂತಹ ದಮನ ಮತ್ತು ಶತ್ರುಘ್ನ ಕಡೆಯಿಂದ ಹೋರಾಡುತ್ತಿರುವ ವೀರನಾದಂತಹ ಪುಷ್ಕಲನ ಯುದ್ಧವನ್ನು ವರ್ಣಿಸುತ್ತಿದ್ದಾನೆ. ದಮನ ಪುಷ್ಕಲರಿಬ್ಬರೂ ತಮ್ಮನ್ನು ಆನೆ ಹಂದಿ ಎನ್ನುವುದಾಗಿ ಪರಸ್ಪರ ಮಾತಿನ ಬಾಣಗಳನ್ನು ಎಸೆಯುತ್ತಾ ಚುಚ್ಚುತ್ತಿದ್ದಾರೆ. ತನ್ನನ್ನು ಹಂದಿ ಎಂಬುದಾಗಿ ಕರೆದೆಯಾ ಎಂದ ಪುಷ್ಕಲನು ಹಂದಿ ಎಂದಂತಹ ನಿನ್ನ ನಾಲಗೇನೇ ಸೀಳಿಬಿಡುತ್ತೇನೆ ಎನ್ನುವುದಾಗಿ ದಮನನನ್ನು ಎಚ್ಚರಿಸುತ್ತಾನೆ. ಆಗ ತಕ್ಷಣವೇ ದಮನನು
ದಮನನೆಂಗುಂ ನಿನ್ನಂ ಪಂದೆ ಎಂದರಲ್ಲ, ಪಂದಿಯೆಂದು ನುಡಿದರೊಳರೆ ಇಂತೀ ನುಡಿಗೆ ಪುಷ್ಕಲಂ ಕರಂ ಕನಲ್ದೂ ದೊಣೆಯಿಂ ನಂಜನು ಉಗುಳ್ವ ಕವಲಂಬುಗಳನ್ ಉರ್ಚಿ ಮೊಗೆಸುತುಂ ಇರೇ ಇರೇ.
ತಕ್ಷಣವೇ ದಮನ ಹೇಳ್ತಾನೆ, ನಿನ್ನನ್ನು ಹಂದೇ ಎಂದವರಲ್ಲ, ಹಂದಿ ಎಂದು ನಿಂದಿಸಿದ ಮಂದಿ ಯಾರಾದರೂ ನಿನ್ನ ಎದುರು ಈವರೆಗೆ ಬಂದು ನಿಂತಿದ್ದಾರೇನು? ಇದೋ ನಾನು ನಿಂತಿದ್ದೇನೆ ಎಂದರೆ ನಿನಗಿಂತಲೂ ಪ್ರಬಲನಾದಂತಹ ವೀರ ಎಂದೇ ಅರ್ಥ ಎಂದು ಎದುರುತ್ತರವನ್ನೇ ಅವನಿಗೆ ಕೊಡುತ್ತಾನೆ. ಆಗ ವೀರಾಧಿವೀರನಾದ ಪುಷ್ಕಲನಿಗೆ ರೋಷಾವೇಶ ಏರಿತು. ತನ್ನ ದೊಣೆಯಿಂದ ವಿಷಲೇಪಿತವಾದ ಕವಲು ಕಣೆಗಳನ್ನು ಓತಪ್ರೋತವಾಗಿ ಬಿಡಲಾರಂಭಿಸಿದ ದಮನನೆಡೆಗೆ. ಆಗ ದಮನನು
ಎಡನಂ ಬಲನಂ ತಿರುಗಿಯುಂ ಸಾರ್ದುಂ ಪಡಿಸರಲಂ ಜೋಡಿಸಿಯುಂ ರೈಯನೆ ಬರ್ಪ ಪಗೆಯ ಪೊಸ ಕಣೆಗಳಂ ಖಂಡಿಸಿಯುಂ ದೇವರ್ಕಳ್ ಪೊಗಳ್ ಪನ್ನಂ ಸಮದಂಡಿಯೊಳ್ ಪೊಣರ್ದಂ ಕಟ್ಟ ಕಡೆಯೊಳ್ ಕೈ ಸೋಲ್ದು ಮೈಗುಂದಿ ಬಸವಳಿದು ಮುಚ್ಚೆವೋದಂ.
ದಮನ ವಿಧ ವಿಧವಾಗಿ ಯುದ್ಧವನ್ನು ಮಾಡಿದ. ಎಡಕ್ಕೆ ತಿರುಗಿದ, ಬಲಕ್ಕೆ ತಿರುಗಿದ, ಸುತ್ತ ಮುತ್ತ ತಿರುಗಿದ. ಪುಷ್ಕಲನೆಸೆದಂತಹ ಪ್ರತಿಯೊಂದು ಅಸ್ತ್ರಕ್ಕೂ ಪ್ರತಿಯಾದಂತಹ ಅಸ್ತ್ರವನ್ನು ಹೂಡಿ ಉತ್ತರವನ್ನು ಕೊಟ್ಟ. ಆದರೆ ಯುದ್ಧದಲ್ಲಿ ಗೆಲುವು ಎನ್ನುವುದು ಅವನಿಗೆ ಬರಲಿಲ್ಲ. ಇವನು ಅಸ್ತ್ರಕ್ಕೆ ಪ್ರತ್ಯಸ್ತ್ರವನ್ನು ಪ್ರಯೋಗಿಸುತ್ತಿರುವುದನ್ನು ಬಹುಶಃ ಬಿಡುಗಣ್ಣರೂ ನೋಡಿದ್ದಾರೆ ಅಂತ ಕಾಣ್ತದೆ. ಆಕಾಶದಲ್ಲಿರುವಂತಹ ಬಿಡುಗಣ್ಣರು ಅನಿಮಿಷರು ದಮನನ ಪರಾಕ್ರಮವನ್ನು ಪ್ರಶಂಸೆ ಮಾಡಿದ್ದರಂತೆ. ಆದರೇನು, ಕೊಟ್ಟ ಕೊನೆಗೆ ಕಸುವಳಿದು ಬಸವಳಿದು ಎಚ್ಚರ ತಪ್ಪಿ ಯುದ್ಧರಂಗದಲ್ಲಿ ಬಿದ್ದು ಹೋದನಂತೆ. ಮುದ್ದಣ ಒಂದು ಬಿಡುವನ್ನು ಕೊಡುತ್ತಾನೆ ಶ್ರೋತೃ ಆದಂತಹ ಮನೋರಮೆಗೆ. ಮುದ್ದಣ ಮನೋರಮೆಯರ ಸಂವಾದ ಸುಖ ಸಲ್ಲಾಪದ ನರುದಂಬುಲದ ಚರುವಣದಂತಿದೆ. ಕಾಂತಾಸಮ್ಮಿತ ಮಾರ್ಗದಲ್ಲಿ ಕಾವ್ಯದ ಭಾಷೆ, ವಸ್ತು, ಶೈಲಿಗಳ ರಸಾಸ್ವಾದ ಮೀಮಾಂಸೆಗಳಿವೆ. ಕವಿ ತಾನೆನೆಯ್ದ ಕಾವ್ಯಜಾಲದಿಂದ ಆಗೀಗ ಹೊರಬಂದು ತನ್ನ ಗೈಮೆಯ ಮೇಲುಕೀಳುಗಳನ್ನು ಚಂದದ ಮಾತಿನ ಮಾರುಮಾಲೆಯನ್ನು ಹೆಣೆದು ಅಲಂಕರಿಸಿದ್ದಾನೆ. ಭಾರತೀಯ ಕಾವ್ಯಮೀಮಾಂಸೆಯ ಲೋಕಕ್ಕೆ ಹೊಸ ಕಾಣ್ಕೆಯನ್ನು ಈ ಅಮರ ದಂಪತಿಗಳ ಸಂವಾದ ನೀಡಿದೆ. ಕನ್ನಡದ ನುಡಿಗೆ ಆಂಗ್ಲ ಭಾಷೆಯ ನೆರೆ ಬಂದ ಹೊತ್ತಿನಲ್ಲೇ ಕನ್ನಡದ ಜೊತೆಯಲ್ಲಿ ಸಂಸ್ಕೃತವನ್ನು ಬೆರೆಸುವ ಬಗೆಯನ್ನು, ರನ್ನವಣಿಯನ್ನು ಪೊನ್ನಿಂಬಿಗಿದಂತೆ ಲಕ್ಷಣವು ಮಿಗುವಂತೆ ತಿರುಳ್ಗನ್ನಡದ ಬೆಳ್ನುಡಿಯಲ್ಲಿ ಹೃದಯವಾದ ಗದ್ಯದಲ್ಲಿ ರಾಮಾಶ್ವಮೇಧದ ಕಥೆಯನ್ನು ತನ್ನ ನಿತ್ಯ ಪೂಜೆಯ ಕಟ್ಟಚ್ಚಿನ ಪ್ರಾಣಲಿಂಗವಾಗಿರುವ ಮನೋರಮೆಗೆ ಮುದ್ದಣ ಹೇಳುತ್ತಾನೆ. ಅನೇಕ ಬಾರಿ ಕಥೆಯ ನಡೆಯನ್ನು ನಿರ್ದೇಶಿಸುವ ಹೊಣೆಹೊತ್ತ ಪಾತ್ರದಂತೆ ಮುದ್ದಣನ ಎದೆಯ ಪಡಿಯಚ್ಚಿನಂತೆ ಮನೋರಮೆ ನಮ್ಮನ್ನು ರಮಿಸುತ್ತಾಳೆ. ಆ ಸಂದರ್ಭದಲ್ಲಿ ಈ ಮುದ್ದಣ ಮನೋರಮೆಯನ್ನು ಎಚ್ಚರಿಸುವ ಒಂದು ರಮಣೀಯತೆಯನ್ನು ಕೇಳಿ ಮುದ್ದಣ ಹೇಳ್ತಾನೆ,
ಸಕಲ ಗುಣ ಸಂಪನ್ನೆ ಏಕ ಗುಣಹೀನೆ.
ಓ ಗುಣಸಂಪನ್ನೆ, ಓ ನನ್ನ ಚೆನ್ನೆ, ನೀನು ಗುಣಸಂಪನ್ನೆ ಹೌದು, ಆದರೆ ಒಂದು ಗುಣದಲ್ಲಿ ಮಾತ್ರ ನಿನ್ನಲ್ಲಿ ಕೊರತೆಯನ್ನು ಕಂಡಿದ್ದೇನೆ. ತಕ್ಷಣವೇ ಮನೋರಮೆ ಹೇಳ್ತಾಳೆ,
ಅಬ್ಬಾ ಎನ್ನ ಗುಣದೊಳಾವುದೋ ಒಂದು ಹೀನಂ.
ಅಬ್ಬಬ್ಬಾ, ನನ್ನನ್ನು ಗುಣಸಂಪನ್ನೆ ಎಂದುರಿ, ಆದರೆ ಒಂದು ಗುಣದ ಕೊರತೆ ಎಂದಿರಲ್ಲ, ಅದ್ಯಾವುದು ಸ್ವಾಮಿ? ಆಗ ಮುದ್ದಣ ಹೇಳ್ತಾನೆ, ಇನ್ನೇನಿಲ್ಲ,
ನಲ್ಗತೆಯಂ ಪೇಳ್ವರ ಕಣ್ಗೆ ಕಟ್ಟಿದಿರೊಳ್ ಪುರುಳನರಿಯದ ಗಾಂಬಿನ ಗಾಡ ಬರಂತಿರೇ. ನಿದ್ದೆಯ ಬಿಣ್ಪಿಂ ತೂಂಕಡಿಪ ನಿನತು ಇದೊಂದು ಗುಣಂ ಹೀನಂ.
ಇನ್ನೇನಿಲ್ಲವಪ್ಪ. ಕತೆಗಾರ ಕತೆ ಹೇಳುತ್ತಿರುವಾಗಲೇ ಅವನ ಎದುರಲ್ಲೇ ಕತೆಯ ರಸಸಾರವನ್ನು ಸವಿಯದೆ ಹಳ್ಳಿಯ ಹೆಡ್ಡರಂತೆ ಕಣ್ಣಲ್ಲಿ ಮಣಬಾರ ನಿದ್ದೆಯನ್ನು ಹೇರಿ ತೂಕಡಿಸುವುದೇ ನಿನ್ನ ಒಂದು ಕೊರತೆ. ಕತೆಯನ್ನು ಕೇಳುತ್ತಾ ಕೇಳುತ್ತಾ ನೀನು ಕಣ್ಮುಚ್ಚಿರುವುದನ್ನು ನೋಡಿದಾಗ ನನಗೆ ಹಾಗ ಅನಿಸಿತು. ಆಗ ಮನೋರಮೆ ಹೇಳ್ತಾಳೆ,
ತೂಂಕಡಿಸದೆ ಕಿವಿಗಳ್ಗೆ ಪುರುಳ್ ಅಮರದ ಗುರ್ದಿನಾಟದ ಬರುರಗಳೆಯ ನಿಡುಗತೆಗೆ ತೂಂಕಡಿಸದೇವೆನೋ.
ತೂಂಕಡಿಸದೆ ಇನ್ನೇನು ಮಾಡಲಿ ಸ್ವಾಮಿ? ಕೇವಲ ಹೊಡಿ ಬಡಿ ಹೊಯ್ ಕೈ ಇಷ್ಟೇ ಅಲ್ವೇ ನಿಮ್ಮ ಯುದ್ಧದ ಕಥೆ? ಇದರಲ್ಲಿ ತಿರುಳು ಹುರುಳು ಏನಾದರೂ ಇದೆಯೇ? ನಿನ್ನ ಕಥೆಯಂತೂ ಎಷ್ಟು ನೀಳವಾಗಿದೆ ಎಂದರೆ ನಿದ್ದೇನಲ್ಲದೆ ಮತ್ತಿನ್ನೇನು ಮಾಡಲಿ ಹೇಳಿ ಎಂದಾಗ ಮುದ್ದಣ ಹೇಳ್ತಾನೆ,
ನಿನಗೆ ವೀರರಸ ಮೆಚ್ಚದೆ
ನಿನಗೆ ವೀರರಸದಲ್ಲಿ ಮೆಚ್ಚುಗೆ ಇಲ್ಲವೇ ಮನೋರಮೆ?
ಮೆಚ್ಚು ಮುಚ್ಚನರಿಯೇ ಎರುದೆ ಉಗುವ ಪೊಚ್ಚ ಪೊಸ ನಲ್ಗತೆಗಳನೆ ಮೆಚ್ಚುವೆಂ.
ಮನೋರಮೆಗೆ ಮೆಚ್ಚು ಮುಚ್ಚು ಏನೂ ತಿಳಿಯದಂತೆ ಹೃದಯವಾದ ಹೊಚ್ಚ ಹೊಸ ನಲ್ಗತೆಯೇ ನನಗಿಷ್ಟ ಎನ್ನುತ್ತಾಳೆ. ಆಗ ಮುದ್ದಣನು
ಉಂಪೋಕೆ ಮುಂದೆ ಮುಂತೆ ಚೆಲ್ವಿನ ಬಲ್ಸೊಗಸಿನಯೆ ನಲ್ಗತೆಗಳ್.
ಮುದ್ದಣ ಹೇಳ್ತಾನೆ, ಹೋಗಲಿ, ಆ ಮಾತನ್ನೇ ಬಿಟ್ಟು ಬಿಡುವ. ಇನ್ನೂ ಮುಂದಕ್ಕೆ ಸೊಗಸೊಗಸಿನ ಸನ್ನಿವೇಶಗಳಿವೆ, ಅದನ್ನಾದರೂ ಸ್ವಲ್ಪ ಎಚ್ಚರದಿಂದ ಕೇಳು ಎನ್ನುತ್ತಾನೆ. ಕಾವ್ಯ ಕಥನದ ಒಂದು ಹೊಸ ಶೈಲಿ ಇದು. ತನ್ನ ಕಥೆಯ ಏಕತಾನತೆಯನ್ನು ತಾನೇ ಮುರಿಯುತ್ತಾ ಸಾಗುವ ಕಥನ ಕೌಶಲ ಕುತೂಹಲಕಾರಿಯಲ್ಲವೇ? ಕಥೆಯನ್ನು ಮುದ್ದಣ ಮುಂದುವರಿಸುತ್ತಾನೆ. ದಮನ ಯುದ್ಧರಂಗದಲ್ಲಿ ಸೋತು ಬಿದ್ದಿದ್ದಾನೆ.
ಇಂತು ಸುಬಾಹುಜಂ ಪುಷ್ಕಲನೊಂದು ಬಾಣಗತಿಗೆ ಅಳವಳಿದು ಮೈ ಮರೆಯಲೊಡಂ ಆಗಳ್ ತಳ್ವದೆ ಓರ್ವನ್ ಓಲೆಕಾರಂ ತಳರ್ದು ಪುರಗೆ ಐದಂದು ಸೋದರರಂಬೆರಸು ಒಡ್ಡೋಲಗಂ ಗೊಟ್ಟಿರ್ಪ ತಮ್ಮಾಳ್ದಂಗೆ ಮೊಳ್ಗಿ.
ಶ್ರೀರಾಮನ ಅಶ್ವಮೇಧದ ಬೆಂಗಾವಲಿಗೆ ಬಂದ ವೀರನಾದಂತಹ ಪುಷ್ಕಲನ ಬಾಣಗಳಿಂದ ಸೋತು ಹೊಡೆತದಿಂದ ಬಿದ್ದು ಮೈಮರೆತಂತಹ ದಮನನ ಸುದ್ದಿಯನ್ನು ಚಕ್ರಾಂಕಪುರದವರೆಗೆ ಒಬ್ಬ ದೂತ ತರುತ್ತಾನೆ. ಸುಬಾಹು ಮಹಾರಾಜ ತನ್ನ ಅರಮನೆಯಲ್ಲಿ ತನ್ನ ಸಹೋದರರೊಂದಿಗೆ ಒಡ್ಡೋಲಗೆ ಕೊಟ್ಟಿದ್ದಾನೆ. ಬಂದಂತಹ ದೂತ ಭಿನ್ನವಿಸ್ತಾನೆ, ಒಡೆಯ,
ಕಾವದೇವರೀಗಳೇ ಕೊಳುಗುಳಕ್ಕೆ ಪೊರಮಡಲಕ್ಕುಂ ಅರಿರಾಯರೊಳ್ ಎಮ್ಮ ಚಿಕ್ಕರಸನ್ ನಿಂದು ನಿಂದು ಕಾದಿ ಮೈ ಸೋಲ್ತಂ ಇಂತಿದೆ ಕಜ್ಜದುಜ್ಜುಗದೊಂದು ಬಿನ್ನಪಂ ಬಿನ್ನಪಂ ಎಂದು ಕೇಳಿಪುದು.
ದೂತ ತನ್ನ ಕರ್ತವ್ಯವನ್ನು ಮಾಡುತ್ತಿದ್ದಾನೆ. ಒಡೆಯರ ಪಾದಕ್ಕೆ ನಮಸ್ಕರಿಸಿ ಯುದ್ಧರಂಗದ ವರ್ತಮಾನವನ್ನು ಒಡೆಯರಿಗೆ ನಿವೇದಿಸಿಕೊಳ್ಳುತ್ತಿದ್ದಾನೆ. ಮಹಾರಾಜರೇ, ನಮ್ಮ ಯುವರಾಜರು ಅಶ್ವಮೇಧದ ಕುದುರೆಯನ್ನು ಕಟ್ಟಿ ಕಾವಲಿಗೆ ಬಂದ ಭಟರೊಂದಿಗೆ ಹೋರಾಟವನ್ನು ಮಾಡಿದ್ದಾರೆ. ಶಕ್ತಿ ಮೀರಿ ಹೋರಾಡಿದ್ದಾರೆ. ಆದರೆ ಎಷ್ಟು ಹೋರಾಡಿದರೇನು, ಯುದ್ಧರಂಗದಲ್ಲಿ ಸೋತಿದ್ದಾರೆ, ಬಿದ್ದಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮವರ ರಕ್ಷಣೆಯನ್ನು ಮಾಡುವುದಕ್ಕಾಗಿ ತಾವೇ ಹೊರಡಬೇಕು. ತಾವು ಹೊರಡದಿದ್ದರೆ ಗತ್ಯಂತರವಿಲ್ಲ. ಇದು ಈಗಿನ ಸ್ಥಿತಿ, ಇದು ವರ್ತಮಾನ. ಹೊರಡಿ ಹೊರಡಿ ಸ್ವಾಮಿ, ಹೊರಡಿ ಒಡೆಯರೇ ಎನ್ನುವುದಾಗಿ ಪರಿಪರಿಯಾಗಿ ಭಿನ್ನವಿಸಿಕೊಳ್ಳುತ್ತಾನೆ. ಈ ವಾರ್ತೆಯನ್ನು ಕೇಳಿದ ಸುಬಾಹುವಿಗೆ
ಸುಭುಜಂ ಕಿಕ್ಕಿರಿದೆಳ್ದು ತೂಗುಂದೊಟ್ಟಿಲೊಂದು ಪಾಂಗಿನಿಂ ಬಗೆ ಮನ ಮರುಗದ ಗಂಡ ಗರ್ವದಿ ಇರ್ದೆಸೆ ಮೂಲೆಗಳೊಳಂ ಉಯ್ಯಲಾಡೆ ತನ್ನೊಂದಾಯತಿಯಿಂ ತರಿಸಂದು ಸಂಗರಕ್ಕೆಂದು ಪೊರ ಅಡಿಯಿಕ್ಕಿ ಮಿಕ್ಕಿನ ಸೇನೆ ನಡೆದು ಬರ್ಪಂತು ರಣದುಂದು ಭಿಯಮ್ಮೊಳಗಿಸಿದಂ. ಮಿಕ್ಕಿನ ಸೇನೆ ನಡೆದು ಬರ್ಪಂತು ರಣದುಂದು ಭಿಯಮ್ಮೊಳಗಿಸಿದಂ.
ಸುಬಾಹುವಿಗೆ ವರ್ತಮಾನವನ್ನು ಕೇಳಿದಾಗ ಕ್ರೋಧ ಮತ್ತು ಶೋಕಗಳೆರಡೂ ಉಂಟಾಯಿತಂತೆ. ಕ್ರೋಧ ಯಾಕೆಂದ್ರೆ ತಾನು ಸೋತೇನೆ ಎನ್ನುವುದಕ್ಕಾಗಿ, ಶೋಕ ಯಾಕೆಂದ್ರೆ ತನ್ನ ಮಗ ರಣರಂಗದಲ್ಲಿ ಸೋತು ಬಿದ್ದಿದ್ದಾನೆ ಎನ್ನುವುದನ್ನು ಕೇಳಿ. ಕವಿ ವರ್ಣನೆ ಮಾಡುತ್ತಾನೆ, ಕ್ರೋಧ ಮತ್ತು ಶೋಕ ಎಂಬ ಎರಡು ತುದಿಗಳಿಗೆ ಅವನ ಮನಸ್ಸೆನ್ನುವಂತಹ ತೊಟ್ಟಿಲು ತೂಗಿತಂತೆ. ಇರ್ದೆಸೆಗಳಲ್ಲಿ ಅವನ ಮನಸ್ಸು ಸಿಕ್ಕಿ ಹೋಯಿತಂತೆ. ಕ್ರೋಧಕ್ಕೆ ಅಥವಾ ಶೋಕಕ್ಕೆ ಯಾವುದಕ್ಕೆ ತನ್ನ ಬುದ್ಧಿಯನ್ನಿತ್ತರೂ ಒಂದಲ್ಲ ಒಂದು ಬಗೆಯ ಅನಾಹುತವನ್ನು ತಂದುಕೊಳ್ಳಲೇಬೇಕು. ಆದರೆ ವೀರನಾದಂತಹ ಸುಬಾಹು ಹಿಂದುಳಿದವನಲ್ಲ. ತನ್ನವರನ್ನೆಲ್ಲ ಯುದ್ಧಕ್ಕೆ ಸಿದ್ಧರಾಗುವಂತೆ ಆಣತಿಯನ್ನಿತ್ತ. ಯೋಧರೆಲ್ಲರೂ ಕೂಡ ಯುದ್ಧಕ್ಕೆ ತೊಡಗುವಂತೆ ರಣದುಂದುಭಿಯನ್ನು ಮೊಳಗಿಸುವುದಕ್ಕೋಸ್ಕರವಾಗಿ ಕಟ್ಟಾಜ್ಞೆಯನ್ನು ಮಾಡಿದ. ಸುಬಾಹು ಯುದ್ಧಕ್ಕೆ ಹೊರಟಾಗ ಅವರ ವೀರಪಡೆಯಲ್ಲಿ ಯಾರಿದ್ದರು, ಹೇಗಿದ್ದರು ಎನ್ನುವುದನ್ನು ಮುದ್ದಣ ಹೀಗೆ ವರ್ಣನೆ ಮಾಡುತ್ತಾನೆ.
ಆ ವೇಳೆಗೆ ಅಂಬಿಗರ ಸಬಳಿಗರ ಕೊಂತಗಾರರ ಹರಿಗೆಗಾರರ ಕೈದುಗಾರರ ಪಡೆವೆರಸು ಪಡೆವಳ್ಳರ್ ರಾವುತ್ತರ್ ಸಾದಿಗಳ್ ತೇರಾಳ್ಗಳ್ ದಂಡೆತ್ತಿ ಪೋದಲ್.
ಸುಬಾಹುವಿನ ಪಡೆಯಲ್ಲಿ ಅಂಬಿಗರಿದ್ದರಂತೆ, ಸಬಳಿಗರಿದ್ದರಂತೆ, ಕೊಂತಕಾರರಿದ್ದರಂತೆ, ಹರಿಗೆಗಾರರಿದ್ದರಂತೆ, ವಿವಿಧ ಬಗೆಯ ಕೈದುಗಾರರೆಲ್ಲ ಅವನ ಸೈನ್ಯದಲ್ಲಿದ್ದರು. ಒಂದೆಡೆಯಲ್ಲಿ ನೋಡಿದರೆ ಯುದ್ಧದಲ್ಲಿ ಭಾಗವಹಿಸುವಂತಹ ಯಾವ ಯಾವ ವರ್ಗದ ಜನರಿದ್ದಾರೆ ಎನ್ನುವುದರ ವಿಚಾರವನ್ನು ಕವಿ ಹೇಳುತ್ತಿದ್ದಾನೆ. ಇನ್ನೊಂದೆಡೆಯಲ್ಲಿ ಯಾವ ಯಾವ ಆಯುಧಗಳನ್ನು ಬಳಸಿದ್ದರು ಎನ್ನುವುದನ್ನು ಹೇಳುತ್ತಿದ್ದಾನೆ. ಸಬಳಿಗರಿದ್ದರಂತೆ, ಕೊಂತ ಅಂದರೆ ಈಟಿಯನ್ನು ಹಿಡಿದವರಿದ್ದರು, ಹರಿಗೆ ಎಂದರೆ ಗುರಾಣಿಯನ್ನು ಹಿಡಿದಿದ್ದರು. ಹೀಗೆ ಖಡ್ಗ, ಗುರಾಣಿ, ಕೊಂತ ಮೊದಲಾದಂತಹ ವಿವಿಧ ಬಗೆಯ ಆಯುಧಗಳನ್ನು ಹಿಡಿದಂತಹ ವೀರರೆಲ್ಲ ಸುಬಾಹುವಿನ ಜೊತೆಗಾಗಿ ಬಂದರು. ಅವನ ಸೇನಾಧಿಪತಿಗಳು, ಅವನ ಸೈನಿಕರು, ಅದೇ ರೀತಿಯಲ್ಲಿ ವಿವಿಧ ಬಗೆಯ ಊಳಿಗದವರು ಯುದ್ಧರಂಗದಲ್ಲಿ ಸೇನಾ ನಾಯಕರಿಗೆ, ಸೈನಿಕರಿಗೆ ಸಹಾಯ ಮಾಡತಕ್ಕಂತಹ ವ್ಯಕ್ತಿಗಳೂ ಬಂದರಂತೆ. ಆದ್ದರಿಂದಲೇ ರಥ ರಕ್ಷಕರಂತಹ ಸೇವಕರು ದಂಡಿನಲ್ಲಿ ಬಂದರು ಎನ್ನುವುದಾಗಿ ಕವಿ ವರ್ಣನೆ ಮಾಡುತ್ತಾನೆ. ಅಂತಹ ದೊಡ್ಡ ದಂಡಿನಲ್ಲಿ ಎಂತೆಂತಹ ವೀರರಿದ್ದರು ಎಂದರೆ,
ಅವರಂ ಬಳಿಯಿಸಿ ಚಿತ್ರ ಚಿತ್ರಾಂಗ ಸುಕೇತುಗಳ್ ಮುಂತಪ್ಪ ಸಂದ ಮಹಾರಥರುಂ ಅತಿರಥರುಂ ಜೋದರುಂ ನಿಚ್ಚದ ಕಾಪಿನ ಬಂಟರನ್ ಉಳಿದು ಪಡಿಬಲಮಂ ಕೂಡಿ ತೆರಳ್ದರ್ ರಾಯನುಂ ಬೆಂಬಲಂಗೊಂಡು ರಥಮನ್ ಅಡರ್ದು ತಳರ್ದಂ.
ಸುಬಾಹುವಿಗೆ ತನ್ನ ಮರ್ಯಾದೆಯ ಪ್ರಶ್ನೆ, ಪ್ರತಿಷ್ಠೆಯ ಪ್ರಶ್ನೆ. ಆದ್ದರಿಂದಲೇ ಯುದ್ಧಕ್ಕೆ ಹೊರಡುವಂತೆ ತನ್ನ ಸಹೋದರರಿಗೆಲ್ಲ ಸೂಚನೆಯನ್ನಿತ್ತಿದ್ದ. ಅವನ ಜೊತೆಗೆ ಅತಿರಥ ಮಹಾರಥರೆನ್ನುವಂತಹ ಪದವಿಯನ್ನೆಲ್ಲ ಪಡೆದಂತಹ ಚಿತ್ರ, ಚಿತ್ರಾಂಗ, ಸುಕೇತು ಮುಂತಾದಂತಹ ವೀರಾಧಿವೀರರೆಲ್ಲ ಇದ್ದರು. ಜೊತೆಗೆ ತನ್ನ ಊಳಿಗದವರನ್ನು, ಪರಿವಾರದವರನ್ನೆಲ್ಲ ಸೇರಿಸಿಕೊಂಡಿದ್ದ. ಇವರೆಲ್ಲರೂ ತಮ್ಮ ತಮ್ಮದಾದಂತಹ ರಥಗಳನ್ನು, ವಾಹನಗಳನ್ನು ಏರಿಕೊಂಡು ಯುದ್ಧರಂಗಕ್ಕೆ ಹೊರಟರು. ಎಲ್ಲರ ನಾಯಕನಾಗಿ ಸುಬಾಹುವು ಕೂಡ ತನ್ನ ರಥವನ್ನೇರಿ ರಣಾಂಗಣಕ್ಕೆ ಅತ್ಯುತ್ಸಾಹದಿಂದ ಹೊರಟರು ತಮ್ಮ ಉದ್ದೇಶ ಸಾಧನೆಗಾಗಿ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನಕಾರರು ಗಣರಾಜ ಕುಂಬ್ಳೆ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.